Yallalingeshwara ಮಹಾಪ್ರಭುಗಳವರ ದಿವ್ಯಾನ ಚರಣ ಕಮಲಲ್ಲಿ ಸತಸತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಂಘ. ಸಂಘ, ಇವತ್ತಿನ ಸಂಘ ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪ್ರಭು ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಜನ್ಮ ಸಿಕ್ಕಿದ ಇದಕ್ಕೆ ಭಾಳ ಸುಗಂಧ ಸುಂದರ ವೈಭವ. ಇದಕ್ಕೆ ಯಾವ ರೂಪ ನೋಡಬೇಕು ಕಮ್ಮದ, ಯಾವ ರೂಪ ಇದಕ್ಕೆ ಸಿಂಗಾರ ಕೊಡ್ಬೇಕು ಕಮ್ಮದ, ಯಾವ ಭಾವ ತುಂಬಬೇಕು ಕಮ್ಮದ, ಯಾವ ರಂಗ್ ಕೊಡ್ಬೇಕು ಕಮ್ಮದ, ಯಾವ ಶಕ್ತಿ ಕೊಡ್ಬೇಕು ಕಮ್ಮದ, ಯಾವ ಎನರ್ಜಿ ಕೊಡ್ಬೇಕು ಕಮ್ಮದ, ಯಾವ ಮಸ್ತಕ್ ಕೊಡ್ಬೇಕು ಕಮ್ಮದ, ಜಗದಾಗಿದ್ದಂಥ ಹರ ವಸ್ತು ಕೊಟ್ಟರು ಕಮ್ಮದ. ಇಡೀ ಬ್ರಹ್ಮಾಂಡದ ಶಕ್ತಿ ಅನ್ನೋದು ಇದ್ರೊಳಗಿದ್ರು ಕಮ್ಮಿ ಅದ. ಇಡೀ ಬ್ರಹ್ಮಾಂಡಕ್ಕೆ ನಡೆಸುವಂಥ ತಾಕತ್ತ ನಮ್ಮ ಮಸ್ತರೊಳಗದ. ಆದ್ರೆ ಅದಕ್ಕೆಲ್ಲ ಎದಕ್ಕೆ ಬೇಕಂದ್ರೆ ಸಂಘ ಬೇಕು. ಸಂಘದಿಂದಲೇ ಸ್ವಭಾವ, ಸಂಘದಿಂದಲೇ ಕೀರ್ತಿ, ಸಂಘದಲ್ಲಿ ಕಿಮ್ಮತ್, ಸಂಘದಿಂದ ಮಾನ, ಸಂಘದಿಂದ ಸಮ್ಮಾನ, ಸಂಘದಿಂದಲೇ ಜಗದಾಗಿದ್ದಂಥ ವಸ್ತು ಸಂಘದಿಂದಲೇ. ಹಂಗಾರ ಸಂಘ ಯಾಕಂತ ಕೇಳಿದ್ರೆ, ಸಂಘ ಹೊರಗಾಗಿ ಮಾನವಗಾಗಿ ಒಂದು ಮತ್ತೊಬ್ಬನಿಗೆ ತೋರಿಸ್ಲಿಕ್ಕಾಗಿ ಇದು ಸಂಘ ಬೇಕು. ಒಳಗೆ ಇದ್ದಂಥ ಭಾವಕ್ಕೆ ಯಾವ ಸಂಘ ಇಲ್ಲ. ಒಬ್ಬನೇ ಲಿಂಗ ಮಧ್ಯೆ ಸಾರ ಜಗತ್ತು, ಅರ್ಥಾತ್ ಒಳಗಿದ್ದಂಥ ಆತ್ಮ ಏಕಾಂತ ಸ್ವರೂಪ, ಚಿನ್ಮಯ ಸ್ವರೂಪ, ಆನಂದ ಪರಮಾನಂದ ಪ್ರಭು ಸ್ವರೂಪ. ಜಗದಾಗ ಏಕೆ ಒಂದೇ ಆತ್ಮ, ಅದು ಬಿಟ್ಟು ಮತ್ತೇನಿಲ್ಲ. ಸಂಘ ಜೀವನಕ್ಕೆ ಇದಕ್ಕೆ ಈಟ ಉನ್ನತ ಐತಂತ ಕೇಳಿದ್ರೆ ಈ ಭವದೊಳಗೆ ಭಾಳ ಸಲ್ಯಾಕ ಸಂಘ. ಯಾರು ಸಂಘ ಇಲ್ಲದೆ ಜಗದಾಗ ಭಾಳ ಸುಖ ಅದ, ಶಾಂತಿ ಅದ. ಬಟ್ ಇವತ್ತಿನ ಪೀರಿಯಡ್ದಾಗ ಸಂಘ ಇದ್ರೆ ಭಾಳ ಜೀವನದಾಗ ಅಧೋಗತಿ ಅದ. ಸಂಘ ಇವತ್ತಿನ ಭವದೊಳಗೆ ಸಂಘ ಬೇಕಾಗಿಲ್ಲ. ಆದ್ರೆ ಸಂಘ ನಾವು ಮಾರ್ಕೆಟ್ದಾಗ ಬಾಳ್ಬೇಕಾದ್ರೆ ಸಂಘ ಬೇಕು. ಸಂಘ ಯಾವ ಸಂಘ ಬೇಕಂತ ಕೇಳಿದ್ರೆ ಸಂಘ, ಸಂಘದಿಲ್ಲೋ ಮಹತ್ವ. ಇವತ್ತು ಸತ್ಸಂಗ ಇಲ್ಲ, ಸಂಘ ಖಾಲಿ. ಸತ್ಸಂಗ ಮಾತು ಭಾಳ ಉಳಿತು. ಒಂದು ಸಂಘದಿಂದ ಮನುಷ್ಯಾಗ ಕಿಮ್ಮತ್, ಕೀರ್ತಿ, ಮಾನ, ಸಮ್ಮಾನ, ಬೆಲೆ, ಮಹತ್ವ, ಇಜ್ಜತ್ ಭಾಳಷ್ಟು ಪ್ರಾಪ್ತಿ ಆಯ್ತದ. ಒಂದು ಸಂಘದಿಂದ ಮನುಷ್ಯ ಜೀವನದೊಳಗೆ ಅಧೋಗತಿ ಪ್ರಾಪ್ತಿ ಆಯ್ತದ. ಜಾಣನ, ಕೈಯನ, ಗರೀಬನ, ಗಲೀಜನ, ದಲಿಂದ್ರದ ಅಪಕೀರ್ತಿ ಪ್ರಾಪ್ತಿ ಆಯ್ತದ ಸಂಘದಾಗ. ಒಂದು ಸಂಘದಾಗ ಭಾಳಷ್ಟು ಪ್ರಾಪ್ತಿ ಮಾಡ್ಕೋತಾನ, ಒಂದು ಸಂಘದಾಗ ಭಾಳಷ್ಟು ಕಳ್ಕೊತಾನ. ಇದು ಸಂಘ. ಒಂದು ಸಂಘದಾಗ ಭಾಳಷ್ಟು ಕಿಮ್ಮತ್ತಿ ಬರ್ತದ, ಒಂದು ಸಂಘದಾಗ ಭಾಳ ಕಿಮ್ಮತ್ತಿ ಕಳ್ಕೊತಾನ. ಇದು ಸಂಘದ. ಸಂಘ ಜೀವನದೊಳಗೆ ಇಷ್ಟು ಉನ್ನತ ಐತೆ ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ಅದ್ರ ಅನುಭವ ಹೇಳೋಕ್ಕಾಗಲ್ಲ. ಆದ್ರೆ ಪೈಲಕ್ಕೆ ಮಾತು ಬಂತಲ್ಲ, ಇದಕ್ಕೆ ಏನು ಕೊಟ್ಟರು ಕಮ್ಮದ ಜಗದ ಅಂತ. ಹಂಗೆ ಸಂಘ ಮಾಡಬೇಕು. ಒಂದು ಸಂಘ ಸ್ವಲ್ಪ ಸಂಘ ಮಾಡಿದ ಸಮಯ, ಥೋಡ ಸ್ವಲ್ಪ ಸಮಯದೊಳಗೆ ಸಂಘ ಮಾಡಿ ಸಲ್ಯಾಕ ನಾವು ವಾಳಿ ಕೋಳೆ ಋಷಿ ಅನ್ಸ್ಕೊಂಡ್ರು ನಾರದ ಸಂಘ ಮಾಡಿ. ಯಾವ ಇವತ್ತಿನ ಭವದೊಳಗೆ ಒಂದು ಅಧ್ಯಾತ್ಮ ಬಗ್ಗೆದಾಗ, ಹರಗುರು ಚರಮದ ಬಗ್ಗೆದಾಗ ಹೇಳಬೇಕಾದ್ರೆ ಸಂಘದಾಗ ಭಾಳಷ್ಟು ತಾಕತ್ತದ, ಸಂಘದಾಗ ಭಾಳಷ್ಟು ಅದ್ಭುತದ, ಸಂಘದಾಗ ಅದ್ಭುತ.
ತೇಜೋಬಲ ಅದ, ಜ್ಞಾನ ಬಲ ಅದ. ಇದ್ರಾಗ ಏನು ಕಮ್ಮಿ ಇಲ್ಲ. ಇದ್ರೊಳಗೆ ಎಷ್ಟು ನೋಡ್ಬೇಕು ಅಟ್ ನೋಡೋದ. ಸಂಘ ಸಿಗ್ಬೇಕು ಹಂಗೆ. ಇದು ಸಂಘ ಸಿಗೋದು ನಮ್ಗೆ ಭಾಗ್ಯ ಬೇಕಾಗ್ಯದ. ಸಂಘ ಸಿಗ್ಲಾಕ ನಮ್ಗೆ ಪೂರ್ವಜನ್ಮ ಪುಣ್ಯ ಬೇಕಾಗ್ಯದ. ಸಂಘ ಸಿಗ್ಲಾಕ ನಮ್ಮ ಜೀವನದಾಗ ನಮ್ಗೆ ಕರ್ಮ ಬೇಕಾಗ್ಯದ. ಸಂಘ ಸಿಗ್ಲಾಕ ನಮ್ಮ ಜೀವನದಾಗ ಒಂದು ಕುಚ್ ಪುಣ್ಯ ಬೇಕಾಗ್ಯದ. ಇದ್ರೆ ಮಾತ್ರ ನಮ್ಗೆ ಸಂಘ ಸಿಗ್ತದ. ಇದು ಸಂಘ ಸಿಗ್ಲಕ್ಕ ಸಾಧ್ಯ ಇಲ್ಲ. ಸಂಘ ಸಿಗ್ಲಾಕಾಗ್ನು ಸಂಘದ ಇದ್ದಂಥ ಲಾಭ ನಮಗೆ ಅನುಭವ ಆಗಿಲ್ಲ ಅಂದ್ರೆ ಇದು ಭೀ ಅದು ಕಿಸ್ಮತ್ತೆ. ಸಂಘದಾಗ ಇರಲಿ, ನಮ್ಮ ಸಂಘದಾಗ ಸಿಕ್ಕಿನ ಮೇಲೆ ಭೀ ಸಂಘ ನಮಗೆ ಅದ ಒಳಗೆ ಲಾಭ ಸಿಕ್ಕಿಲ್ಲ. ಲಾಭ ಅಂದ್ರೆ ರೊಕ್ಕ ರೂಪಾಯಿ ಇಲ್ಲ, ಒಳಗೆ ಜ್ಞಾನ ಎಂಬ ವಸ್ತು ನಮ್ಗೆ ಸಿಕ್ಕಿಲ್ಲ ಅಂದ್ರೆ ಜೀವನದಾಗ ಅದು ಅಧೋಗತಿ ಪ್ರಾಪ್ತಿ ಮಾಡುತ್ತೆ. ಮಂದಿ ನೋಡಕ್ಕೆ ಸಂಘ ಏನು ಮಾಡಕ್ಕೆ ಹೋಗ್ಬಾರ್ದು. ತನಗೆ ಅನುಭವದಿಂದ ನಾವು ಸಂಘ ಹೆಂಗೆ ಮಾಡ್ತೇವೆ. ಮಂದಿ ನೋಡಾಕ ಒಂದು 100 ವರ್ಷ ಇದ್ದ ಅದು ಅದು ಮಾಡಬೇಕಾಗಿಲ್ಲ ಸಂಘ. ಅದನ್ನು ನಮ್ಮ ಅನುಭವದಿಂದ ನಾವು ಸಂಘ ಯಾವಾಗ ಮಾಡ್ತೇವೋ ಜೀವನದಲ್ಲಿ ಭಾಳಷ್ಟು ರಂಗ್ ಬರ್ತದೆ. ಪುಣ್ಯಾತ್ಮರು, ಯಾಕಂತ ಕೇಳಿದ್ರೆ ಈ ಜಗತ್ತು ಹಿಂಗದಂತ ಕೇಳಿದ್ರೆ ಇದು ಇಟ್ಟು ಸುಗಂಧದ, ಇಟ್ಟು ಸುಂದರದ. ಈ ಸುಗಂಧ ಸುಂದರದೊಳಗೆ ಎಷ್ಟು ಅಪರೂಪ ಆಗಿ ಮರಿಬೇಕಂತ ಕೇಳಿದ್ರೆ ಅಪರೂಪ ಭಾಳ ಅದ. ಭಾಳಷ್ಟು ಮಂದಿ ಅಪರೂಪ ಆಗಂತ ಈ ಸಮಯನೂ ಅದ. ಅಪರೂಪ ಅವಾಗ ಭಾಳಷ್ಟು ಮಂದಿ ಭಾಳ ಆಗೋಡ್ಲಾಕ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಈ ಜಗತ್ತೊಂದು ಹಿಂಗದ, ನಂಗೆ ಒಂದು ಈ ಜಗದಾಗ ಒಂದು ನಗು ಬರ್ತದ. ಇವನಿಗೆ ಸತ್ತಾಗೆ ಒಂದು ಟೈಮ್ನಾಗ ಒಯ್ಲಾಕ ಜಮ ಆಯ್ತಾವ ಮಂದಿ, ಇವ್ನಿಗೆ ಕೊಲ್ಲಾಗೆ ಮಂದಿ ಜಮ ಆಯ್ತಾವ. ಯಾತೋ ಇಟ್ಟು ಖುಷಿ ಅದ ಮಂದಿಗೆ ಸತ್ತಾಗ ಜಮ ಆಗ್ಲಾಕ, ಒಯ್ಲು ಹಾಕ್ಲಾಕ ಲೆಕ್ಕ ಇಲ್ಲ. ಇದ್ದಾಗ ಇವನಿಗೆ ಕುಂತು ಯಾರು ಹೇಳಲ್ಲ, ಒಬ್ಬ ಭೀ ಹೇಳಲ್ಲ. ಒಂದು ಹೆಣ್ಮಗಳು ಹೇಳೋ, ಒಂದು ಗಂಡಸು ಮಗಳು ಹೇಳೋ, ಯಾರು ಭೀ ಕುಂತು ಹೇಳಲ್ಲ ಇವನಿಗೆ. ಸತ್ತಾಗ ಇಸ್ ಮಂದಿ ಜಮ ಆಯ್ತಾವ, ಊರಿಗೆ ಊರು ನೆಂಟ್ರು ನೆಂಟ್ರು ಬಂದು ಒಯ್ದು ಮಣ್ಣು ಹಾಕ್ತಾವ. ಭಾಳ ಖುಷಿ, ಭಾಳ ಜೋಶ್. ಇದು ಎತ್ತಿನ ಸಂಘ ಕಲಿಸ್ಯಾವ, ಯಾರು ಕಲಿಸ್ಯಾವ, ಮಣ್ಣು ಹಾಕ್ಲಾಕ ಇಟ್ಟು ಮಂದಿ ಜಮ ಆಯ್ತಾವ, ಲೆಕ್ಕ ತಪ್ಪು ಜಮ ಆಯ್ತಾವ. ಲೋಕ ಸಂಸಾರ ಅದ. ಯಾಕೆ ಇವನಿಗೆ ಗೈಪ್ ಮಾಡೋದ, ಸರ್ವೆನಾಶ ಮಾಡೋದ ಅವನಿಗೆ, ಇವನಿಗೆ ಅಸ್ತಿತ್ವ ಮಿಟಾಸದ ಅವನಿಗೆ. ನಾವು ಅಂತೇವೆ ಮಗ ನಮ್ಮ ಮಗಳ, ಮಗಳು ಮಗಳು ಬಿಟ್ಟಿರವಿಲ್ಲ. ಯಾರ ಮಗಳು ಯಾರ ಮಗ ಎಲ್ಲಿ ಎಲ್ಲಿ ಬಿಟ್ರು ಅವು ಬಿಟ್ರು. ನನ್ನ ಕರ್ಮ ನನಗೆ ಜೀವನದೊಳಗೆ ಇರೋಂಥ ವಸ್ತು. ಎಲ್ಲಿ ತನಕ ಜೀವಾತ್ಮದು ಅಲ್ಲಿ ತನಕ ಜೀವನ ಸರ್ವಶ್ರೇಷ್ಠದ. ಜೀವನ ಹೋಗ್ಲಿಕ್ಕೆ ಏನು ಮತ್ಲಬ್ ಇಲ್ಲ. ಬಟ್ ಲೋಕದೊಳಗೆ ಇವನಿಗೆ ಕೆಡ್ಲಾಕ ಹೆಂಗೆ ಮಾಡ್ತಾವ ಅಂತ ಕೇಳಿದ್ರೆ ಲೆಕ್ಕ ತಪ್ಪು ಕೆಡಕ್ಕೆ ಕೋಶಿಶ್ ಮಾಡ್ತಾವ. ಹೋಳಾಕಿಸ್ ಜಮ ಆಯ್ತು ಅಂತ ಕೇಳಿದ್ರೆ ಮಂದಿ ಲೆಕ್ಕ ತಪ್ಪು ಹೋಗ್ತಾವ. ಸಂಘ ಥೋಡ ಚಾನ್ಸ್ ಸಿಗ್ಬೇಕು ಇವನಿಗೆ, ತಗೋತ ಗತಿ ಅಧೋಗತಿ ಪ್ರಾಪ್ತಿ. ಸಂಘ ಇದು ಸಂಘ ಅದ. ಬಟ್ ನಮ್ಮ ಜೀವನದಾಗ ಜನ್ಮ ಸಿಕ್ಕ್ಯದ, ನಾವು ಒಬ್ರಿಗೆ ಹುಳ ಸಂಘ ಬೇಡ, ಹುಳದ ಹೆಂಗೆ ಪರ್ ಹೋಗ್ತಾವ ಹೆಂಗೆ ಒಯ್ದು ಒಂದೆಲ್ಲ ನಾವು ನೀವು ಹೋಗೋದಿದ. ಅದ್ರ ಬಳಿಕ ಆ ಸಂಘ ಬೇಡ. ಒಂದು ಜಿಂದ ಇದ್ದಾಗ ಒಂದು ಯಾರ್ದು ಒಂದು ವ್ಯಕ್ತಿ ನಿಂತು ಮಾತು ಹೇಳೋಕ್ಕಾಗಲ್ಲ. ಬಳಿಕ ಸತ್ತಾಗ 10 ಮಂದಿ ಜಮಾಗಿ ಒಯ್ದು ಬಿಡಿಸ್ತಾವ ಕಂಪಲ್ಸರಿ. ಎಷ್ಟು ಜಿದ್ದಿ ಅದ ಮಂದಿ ಒಳಗೆ. ಮಣ್ಣಾಕ್ರೆ ಪುಣ್ಯ ಬರ್ತಂತ ಯಾವ ಹೇಳನಿ ಮಾತಿಲ್ಲ ಇವು. ಮಣ್ಣಾಕ್ರೆ ಪುಣ್ಯ ಬರ್ತದೆ ಕಳ್ಳೂರಿ. ಇದ್ದಾಗ ಒಂದು ಚಾಯ್ ಕೊಡ್ಸಿ, ನೀರು ಕೊಡ್ಸಿ, ಉಳ್ಳಾಕ ಕುಟ್ಟಾಕ ಬಂದಿಲ್ಲ. ಇರ್ಲಾಕ ಬುದ್ಧಿ, ಇರ್ಲಾಕ ಜಿಂದ ಇರ್ಲಾಕ ಬುದ್ಧಿ ಹೇಳಕ್ ಬಂದಿಲ್ಲ, ಗಿನ ಹೇಳಕ್ ಬಂದಿಲ್ಲ. ಸತ್ತಾಗ ಮಣ್ಣು ಹಾಕ್ಲಾಕ ಹೊಂಟದ. ನಿಮ್ಮಂಥ ಪಾಪಿ ಯಾರಿಲ್ಲ ಜೀವನ. ನಿಮ್ಮೊಳಗೆ ಕಮ್ಮಿ ಅದ, ನಿಮ್ಮೊಳಗೆ ಬೆಂಕಿ ಅದ, ನಿಮ್ಮೊಳಗೆ ದಲಿದೈತೆ ನೀವು ಜೀವನಕ್ಕೆ. ನೀವು ದಲಿದೈತೆ ಅಂತ ಹೇಳಿ ಮಣ್ಣು ಹಾಕ್ಲಾಕ ಹೊಂಟ್ರಿ ನೀವು. ಮಣ್ಣು ಹಾಕ್ರೆ ಪುಣ್ಯ ಅಂತ ಸತ್ತಿನ ಹೆಣಕ್ಕೆ ಮಣ್ಣು ಹಾಕ್ರಿ ಕಳ್ಳೂರೆ. ಭಾಳ ಮಂದಿ ಹೇಳೋದು ಮಾಡಿ ಸತ್ತಿನ ಮಣ್ಣಿಗೆ ಮಣ್ಣು ಹಾಕ್ರೆ ಪಾಪ ಪುಣ್ಯ ಬರ್ತದೆ. ಪುಣ್ಯ ಎದಕ್ಕಂತಾವ? ಇದ್ದಾಗ ಒಂದು ಗ್ಲಾಸ್ ನೀರು ಕೊಡ್ಬೇಡ್ರಿ, ಇದ್ದಾಗ ಒಳ್ಳೆ ಬುದ್ಧಿ ಹೇಳ್ಬೇಡ್ರಿ, ಗಿನ ಹೇಳ್ಬೇಡ್ರಿ. ಸತ್ರ ಮಾಡಿದಾಗ ಇಂಥ ಮಾತಿಕ್ತಾವ, ಲೆಕ್ಕ ತಪ್ಪಿಕ್ತಾವ.
ಅಪವ ಇದ್ದಾಗ ಹಿಂಗೆ ಮಾಡ್ತಾವ, ನಾಲ್ಕು ಮಂದಿ ನಾಲ್ಕು ಮಂದಿ 40 ಮಾತು, ನಾಲ್ಕು ಮಂದಿ 40 ಮಾತು, 400 ಅಪಾಯ. ಅವ ಹಂಗಿದ್ದ, ಕಳ್ಳಿದ್ದ, ಹುಚ್ಚಿದ್ದ, ಕೈಯಿದ್ದ, ಬದಮಾಯಿಸಿದ್ದ, ಹಂಗಿದ್ದ, ಹಿಂದ ಇದ್ದಿದ್ದ, ಭಾಳ ರೊಕ್ಕ ಇದ್ದು, ಹಿಂಗೆ ಮಾಡು, ಗರ್ವ ಇತ್ತು, ಭಾಳ ಇತ್ತು. ಅಯ್ಯ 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 ಅಯ್ಯ, ಹೆಂಗೆ ಮಗಿದಳು ಆಕೆ, ಹಾವನಿ ನೋಡ್ತಾಳು, ಇವನಿ ನೋಡ್ತಾಳು, ಅಳ್ಕೊಂತಳು, ಇಳು ಕೊಡ್ತಾಳು, ಹ್ಯಾಂಗೆ ಮಾಡ್ತಾಳು, ಹಿಂಗೆ ಮಾಡ್ತಾಳು, ಆಕೆ ಮಕ್ಕಳು ಹುಟ್ಟಿಲ್ಲ, ಹ್ಯಾಂಗೆ ಹುಟ್ಟಿಲ್ಲ, ಹಿಂಗೆ ಹುಟ್ಟಿಲ್ಲ, ಅಯ್ಯ ಅಯ್ಯ, ಕತಿ ಕತಿ ಇದ್ದಾಗ ಕತಿ. ನಾಲ್ಕು ಮಂದಿ 40 ಮಾತು, 400 ಬದಲ ಮಾತು, ಬದ್ಲಮ್ 400 ಮಾತು ಲೆಕ್ಕ ಹಾಕಿ ಇದ್ದಾಗ. ಒಬ್ಬೊಬ್ಬ ನಿಂತು ಒಬ್ಬ ಬುದ್ಧಿ ಹೇಳಿಲ್ಲ, ಒಬ್ಬೊಬ್ಬ ಕುಂತು ಬುದ್ಧಿ ಹೇಳಿಲ್ಲ. ಬಟ್ ಮಾತು 40 ಅವ. 10 ಮಂದಿ ಕಲ್ತ್ರೆ ಮನುಷ್ಯ 10 40 ಮಾತಲ್ಲತ್ತವ. ನಾಲ್ಕು ಮಂದಿ ಕಲ್ತ್ರೆ 400 ಅಪಾಯ. ತಾವು 100 100. ಮನ್ಸಿಗೆ ಬಂದಪ್ಲೆ ನಿಂದೆ ಆಡೋದು, ಮನ್ಸಿಗೆ ಬಂದಪ್ಲೆ ಹೇಳೋದು, ಮನ್ಸಿಗೆ ಹ್ಯಾಂಗೆ ಬರ್ತಾವ ಹಂಗೆ ಹುಚ್ಚುಗಳೇ. ನೀ ಅಂದ್ರೆ ಒಂಕಲತ್ತ, ನೀ ಅಂಬದ್ರ ಒಂಕಲತ್ತದ, ಕಡಿಯಲತ್ತದ, ಏನಿಲ್ಲ ಅಲ್ಲಿ, ಏನು ಫರಕ್ ಅಂದು ತೃಪ್ತಿ ಆಗಲ್ಲ, ಉಲ್ಟಾ ಪಾಪ ಕಟ್ಕೊಂಬ. ಸಂಘ ಜೀವನದೊಳಗೆ ಈ ಟೈಪ್ ಅದ. ಸಂಘ ಎಲ್ಲಿ ಅಸಂಗದೋ ಜೀವನದಾಗ ಆ ಜಾಗದಾಗ ಕುಂತು ಕೇಳಬೇಡ್ರಿ, ಕೇಳಿದ್ನೂ ಪಾಪ ಬರ್ತದೆ. ಯಾಕೆ ನಮ್ಮಲ್ಲಿ ಮಾಡೋಂಥ ತಾಕತ್ತಿಲ್ಲ ಜೀವನದೊಳಗೆ, ನಾವು ಅಂಥ ಕಾರ್ಯ ಮಾಡೋಂಥ ತಾಕತ್ತಿಲ್ಲದಕ್ಕೆ ನಾವು ಜೀವನದಾಗ ನಾವು ಆಡ್ ನೋಡ್ತೇವೆ. ಎಷ್ಟು ಮಂದಿ ನಿಂದೆ ಆಡ್ಕೊಂಡ್ರು ಇಲ್ಲಿ ದಮ್ಮಿಲ್ದಕ್ಕೆ ಆಡ್ತಾವಿಲ್ಲ. ಇವ್ರ ಕೈಲಾಗದಂಥ ಕಾರ್ಯ ಮಾಡ್ಲಾಕ ಕೈಲ ಆಗಲ್ದಕ್ಕೆ ಆ ಮಾತಾಡ್ತಾವೆ. ತಾವೇ ಮುಂದಕ್ಕೆ ಹೋಗಲು, ಮಂದಿ ಹೋಗೋರು ಹೋಗ್ಬಿಡಲು. ಎಂದು ನೆನ್ಪಿಟ್ಕೊಂಡು ಸಂಘದಾಗ ಇಟ್ಟು ತಾಕತ್ ಸಿಗ್ತದೆ. ಸಂಘದಾಗ ಇಟ್ಟು ನಮ್ಗೆ ಸಂಘ ನಾವು ಎಂದು ಮೆಚ್ಕೋಬೇಡ, ಸಂಘ ನೋಡ್ಬೇಕು ನಾವು ಖಾಲಿ. ಈ ಭೂದೊಳಗೆ ಇಷ್ಟು ರಂಗ್ ಬಿರಂಗಿ ಅದಂತ ಕೇಳಿದ್ರೆ, ಪ್ರಾಚೀನ ಕಾಲದಾಗ ಒಂದು ವಿಶ್ವಾಸ ಇತ್ತು, ಕರುಣೆ ಇತ್ತು, ಕ್ಷಮ ಇತ್ತು, ದಯ ಇತ್ತು, ಕರುಣೆ ಇತ್ತು. ಯಾವರ ಹಾಳಾದ ಬಂದು ಬಿಡಿಸಿ ಒಂದು ರೊಟ್ಟಿ, ಮನೆಯವ್ರು ಯಾರು ರೊಟ್ಟಿ ಮಾಡಿಲ್ಲ ಅಂದ್ರೆ ಒಂದು ರೊಟ್ಟಿ ಇಟ್ಟು ಅನ್ನ ಕೊಡೋರು ಇದ್ದು. ಬಳಿಕ ಇವತ್ತು ಅನ್ನ ಕೊಟ್ಟು ನಿಮಗೆ ನೋಡೋರು ಭೀ ಯಾರಿಲ್ಲ. ಇವತ್ತು ನೀವು ಸಂಘಕ್ಕೆ ಮೆತ್ಕೋಬೇಡ್ರಿ, ಸಂಘಕ್ಕೆ ನೋಡ್ರಿ, ಪಲ್ಲೆ ದೂರ ನಿಂತು ನೋಡ್ರಿ, ಟಿವಿಯಾಗ ನೋಡ್ತೀರಿ ಹಂಗೆ ನೋಡ್ರಿ, ಯಾರು ಹೆಂಗವ, ಯಾವ ಟೈಪ್ ಅವ, ಎಲ್ಲವ, ಹೆಂಗವ ನೋಡ್ರಿ, ನೋಡಿ ಒಳಗಿಳಿರಿ. ಹಾಗೆ ಹೇಳಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಸಂಘನಾಗ ಯಾರು ನಮ್ಮ ಸಂಪರ್ಕ ಇಲ್ಲ, ನಾವು ಯಾರು ನಮ್ಮವ್ರಿಲ್ಲ, ಎಲ್ಲ ನೋಡ್ರವ. ನಮ್ಮ ನೋಡ್ರಿ ಇವತ್ತು ಅತ್ತೆ ಅತ್ತೆ ನಾವು ಹೇಳೋರು ನಮ್ಗೆ ಕೇಳೋರು ಇಲ್ಲ. ಯಾರಿಗೆ ನಮಗೆ ಯಾರು ಗಮ್ ಯಾರಿಗೆ ಬೇಕಾಗಿಲ್ಲ. ನಾವು ಭಾಳ ಅತ್ತೆ ಅತ್ತೆ ಹೇಳ್ತೇವೆ ಮಂದಿ ತಪ್ಲಿ, ನಿಮ್ಮ ತಪ್ಲಿ ಕೇಳೋ ಯಾರಿಗೆ ಬೇಕಾಗಿಲ್ಲ, ಯಾರಿಗೆ ಬೇಕಾಗಿಲ್ಲ. ನಮ್ಮ ತಪ್ಲಿಕ್ಕಿಲ್ಲ ಯಾರಿಗೆ ಬೇಕಾಗಿಲ್ಲ, ಯಾರಿಗೆ ಬೇಕಾಗಿಲ್ಲ. ಅತ್ ಹೇಳ್ಬೇಡ್ರಿ, ಹೇಳಿ ನೀವು ಬದಲಾಮಗ್ಬೇಡ್ರಿ, ಹೇಳಿ ನೀವು ಫೇಲ್ ಆಗಬೇಡ್ರಿ, ಹೇಳಿ ನೀವು ಕಳ್ದೋಗ್ಬೇಡ್ರಿ, ಹೇಳಿ ಏಟ್ ಅಳ್ತಿರೋ ಜೀವನದಾಗ ಆಟ್ ಬದ್ಮ ಆಟ್ ನೀವು ಜಿಂದಗಿ ಖತಮ್ ಆಯ್ತು, ನಿಮ್ಮ ಮಾತು ಮುಗೀತು, ನಿಮ್ಮ ಖತಮ್ ಜಿಂದಗಿ ಮಾಡೋದು ಮುಗೀತು ಮಾತು. ನೀವು ಏಟ್ ಅತ್ಯತ್ ಹೇಳ್ತಿರಲ್ಲ ಮಾತು ಜೀವನದಾಗ ಆಟ್ ನೀವು ಫೇಲ್ ಆಗತ್ತೀರಿ. ನೀವು ಮುಂದಿನ ಮನುಷ್ಯಗೆ ಅವ್ನ ಸಂಸಾರದದ, ಅವ್ನ ಭೀ ತಪ್ಲಿಕ್ಕದ, ಅವ್ನ ಭೀ ಎಲ್ಲ ಅದ. ನಿಮ್ದು ಅವನವನಿಗೆ ಸರಿ ನಿನ್ ತೊಗೊಂಡು ಏನು ಮಾಡ್ತಾನೆ ಅವ್ನು? ಹೇಳೋಂಥ ಮಾತು ಹೇಳ್ರಿ, ಹೇಳೋಂಥ ಮಾತು ಕೇಳ್ರಿ. ಇಲ್ಲಿ ಯಾವ ನಮ್ಮ ಇಲ್ಲ, ಎಲ್ಲರಿಗೆಲ್ಲ ಬೇಕು. ಇಲ್ಲಿ ಯಾರಿಗೆ ಚರ್ ಅಂಬಲ್ದು, ಚರ್ ಅಂಬ ಮಾತೇ ಇಲ್ಲ, ಚರ್ ಚಲ್ಲ ಚರ್ರೆಲ್ಲ ಸಾಧ್ಯವೇ ಇಲ್ಲ. ಉಳಿದ ಮಾತಿದು. ಸಂಘ ಜೀವನದೊಳಗೆ ಈ ಸ್ಥಾನಕ್ಕೆ ಹೋಯ್ತು ಅಂತ ಕೇಳಿದ್ರೆ ಸಂಘ ಜೀವನದಾಗ ಅಮೃತಮಯ ಮಾಡ್ತದ. ನೋಡು, ಜಗದಾಗ ಇನ್ನೊಂದು ಮಾತದ, ಯಾನ್ ಕೇಳಿದ್ರೆ ಇದ್ದವನಿಗೆ ಹೋಗಿನವನಿಗೆ ಭಾಳ ಸಬಸ್ ಕೊಡ್ತಾವ, ಹೊಳೆ ಅವ್ನ ಫೋಟೋ ಪೂಜೆ ಮಾಡ್ತಾವ, ಅವನಿಗೆ ಭಾಳ ಚಂದ ಮಾಡ್ತಾವ. ಚಲೋ ಇದ್ದಂದ್ರೆ ಹೊಡೆದು ಹೊಡೆದು ಅವ್ನಿಗೆ ಕೊಲೆ ಆಗ್ತಾವ, ಕೊಲ್ಯಾಕ ಅವನಿಗೆ ಪೂಜೆ ಮಾಡ್ತಾವ. ಈ ಜಗದ ಲಕ್ಷಣ. ಚಂದ ವ್ಯಕ್ತಿ ಇರಬೇಕು, ಚಂದ ವ್ಯಕ್ತಿ ಇರಬೇಕು, ಚಂದ ಮನುಷ್ಯ ಇರಬೇಕು, ಅವನಿಗೆ ಹೊಡೆದು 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 ಹೋಳತ್ತಾವ, ಹೋಳಿ ಹೆಸರು ಅವ್ನ ಫೋಟೋ ಮನ್ಯಾಗ ಪೂಜೆ ಮಾಡ್ತಾವ, ಆರತಿ ಮಾಡ್ತಾವ. ಇದು ಜಗತ್ ಲಕ್ಷಣ ಅದ. ಇದ್ದಾಗ ಅನ್ನ ಹಾಕಲು, ಇದ್ದಾಗ ಆಮಲು, ಇದ್ದಾಗ ಮಾತಾಡಲು, ಸತ್ತಾಗ ಫೋಟೋಗೆ ಪೂಜೆ ಮಾಡ್ತೇವೆ ನಾವು. ನಮ್ಮ ಮಾನವ ಜನ್ಮದ ಮೂರ್ಖತನ ಈಟದ ಅಂತ ಕೇಳಿದ್ರೆ ಪಕ್ಷಿ ಪ್ರಾಣಿ ಪಕ್ಷಿಗಿಂತಲೂ ಬತ್ತರ ನಮ್ಮ ಜೀವನದೊಳಗೆ ಮಾನವ ಜನ್ಮದಾಗ. ಎಲ್ಲ ಆಗಿದ್ಮೇಲೆ ಮುಗಿತೀವಿ. ಸತ್ ಹೆಣಕ್ಕೆ ಇವ್ರು ಫೋಟೋಗೆ ಪೂಜೆ ಮಾಡ್ತೇವೆ. ಇದ್ದಾಗ ಯಾರು ಮಾತಾಡೋದು? ಯೇಸು ಕ್ರಿಸ್ತಗೆ ಯಾರೇ ಮಾಡೋದು? ಸಂತ ತುಕಾರಾಮಗೆ ಯಾರು ಮಾಡೋದು? ಅಣ್ಣ ಬಸವಣ್ಣ ಯಾರು ಮಾಡೋದು? ಹರ ವ್ಯಕ್ತಿ ಇವತ್ತಿನ ಭವದೊಳಗೆ ಹರಗುರು ಚಿರಮೂರ್ತಿಗೆ ಹ್ಯಾಂಗೆ ಮಾಡೋದು ಇವರು? ಪಲ್ಲೆ ಹೊಡೆದು ಹಿಂಸರಿಗೆ ಪೂಜೆ ಇವತ್ತು ನಮ್ಮ ಮನ್ಯಾಗ ಪೂಜೆ ಮಾಡತ್ತೀವಿ. ಹುಚ್ಚುಗಳು. ಇವತ್ತು ಯಾವ ಏಟ್ ಯಾವ ಏನು ಆಟ ಆಡ್ದನ ಯಾರಿಗೂ ಗೊತ್ತಿಲ್ಲ. ನಾವು ಒಬ್ಬನ ಆಟ ಕೇಳಿ ನಾವೇ ಖರೆ ಹೇಳ್ತೇವೆ, ಅವ ಕಳ್ಳನ, ಅವ ಕಳ್ಳ, ಅವ ಕಳ್ಳ. ನನಗೆ ಯಾರಾದಿರ್ಬೇಕು ಅವ ಅಂದ, ನೀ ಕಳ್ಳನ್ ಬೇಡ, ನೀ ನೋಡ್ ಕಳ್ಳನು. ಅವ್ನು ನೋಡು, ಜೀವನದಾಗ ಮಾಡೋದಾಗಲ್ಲ. ಇವತ್ತು ಇದೇ ಜಗದಾಗ ಇದೇ ನಡೆದ ಸದ್ಯ. ಒಬ್ಬ ಬಿಟ್ಕೊಡ್ರಿ, ಒಬ್ರು ಹಿಂದೆ ಹೋಗೋದು ಬಿಟ್ಕೊಡ್ರಿ, ಒಬ್ರು ಹೇಳಿದ ಮಾತು ಬಿಟ್ಕೊಡ್ರಿ, ಸಂಘ ಬಿಟ್ಕೊಡ್ರಿ, ಸಂಘ ಚೇಂಜ್ ಮಾಡ್ಕೊಡ್ರಿ, ತಿಳ್ಕೊಂಡು ಸಂಘ ಮಾಡ್ರಿ. ಸಂಘದ ಭಾಳ ಅದ್ಭುತ ಅದ, ಸಂಘದ ಭಾಳ ಚಿತ್ತ. ನೀ ಸಂಘದೊಳಗೆ ಚೇಂಜ್ ಆದ್ರೆ ಜೀವನ ಮುಕ್ತಿ ಅದ. ಸಂಘದ ಸಿಕ್ಬಿದ್ದ ಜೀವನ ನೀವು ಅಧೋಗತಿ ಪ್ರಾಪ್ತಿ ಅದ. ಯಾವ ನಿನ್ನ ಗುರುವನ, ಯಾವ ನಿನ್ನ ಶಿಷ್ಯನ, ನೀನು ಯಾವ ಕುಲ ಅದ, ನೀ ಯಾವ ಗೋತ್ರದ, ಎಲ್ಲಿ ಹುಟ್ಟಿದಿ, ಯಾವಾಗ ಹುಟ್ಟಿದಿ, ಯಾವಾಗ ಹುಟ್ಟವಿದ್ದಿ, ಯಾವಾಗ ಹೋಗಿದ್ದಿ, ಯಾವಾಗ ಬರವಿದ್ದಿ, ಇವೆಲ್ಲ ಏನು ಸಂಬಂಧ ಅದ? ಜೀವಾತ್ಮ ಇದ್ದಿ, ಚಂದಿದ್ದಿ, ಹುಟ್ಟಿ ಬಂದಿದ್ದು ಪೂರ್ವಜನ್ಮ ಪುಣ್ಯ ಅದ. ಎಲ್ ತನಕ ಇದ್ದು ಮಸ್ತಿರು, ಚಂದಿರು, ಚಂದ ಕಾರ್ಯ ಮಾಡಿ, ಚಂದ ಕರ್ಮ ಮಾಡಿ, ಒಳ್ಳೆವಾಗ ಒಳ್ಳೆ ಅನ್ಸ್ಕೊ, ಒಳ್ಳೆ ಕಾರ್ಯ ಮಾಡಿ, ಹೋಗಿ ಪಾರಾಗಿ ಹೋಗು. ನಿನ್ನ ಕುಲ ಏನದ? ಯಾವ ಕುಲ ನಿನಗೇನು ಮಾಡತ್ತು? ನಿನ್ನಿ ಚಂದಿರು, ನೀ ಚಲೋ, ಯಾವ ಕುಲ ಮಾಡ್ತು? ನೀ ಕೆಟ್ಟ ಆಗು, ನಿಂಗೆ ಯಾವ ಒಂದು ಗಿಲಾಸ್ ನೀರು ಕುಡಿಯಲ್ಲ. ನೀ ಚಂದಿದ್ದ ಜಗದಾಗ ಯಾರೂ ಬರೋಲ್ಲ. ಪಲ್ಲೆ ನಿನ್ಗೆ ಸಂಬಂಧ ಅದ, ಮಂದಿಗೆ ಸಂಬಂಧ ಇಲ್ಲ, ಕುಲಕ್ಕೆ ಸಂಬಂಧ ಇಲ್ಲ, ನೀ ಪಲ್ಲೆ ಸಂಬಂಧ ಇದ್ದಿ. ಯೇಸು ಕ್ರಿಸ್ತಗೆ ಯಾರು ಹೊಡೆದು? ಅವರೇ ಮಂದಿ ಹೊಡೆದ್ರ. ಈಗ ಅವರೇ ಫೋಟೋ ಪೂಜೆ ಮಾಡ್ತೀವಿ ನಾವೆಲ್ಲ ಕುಂತು. ಯಾಕೆ? ಪಲ್ಲೆಗೆ ಅವೇನು ಮಾಡಿದ? ಜಗದಾಗ ಇಂಥ ಹರ ಇದು ತೆಗಿಬೇಕಾದ್ರೆ ಭಾಳ ಭಾಳ ಅವ. ಪಲ್ಲೆ ನೀ ಫಸ್ಟ್ ನೀ ಯಾರು? ನೀ ಶುದ್ಧ, ನೀ ಚಂದ, ನೀ ತಾಕತ್ತದ, ನೀ ಪವರ್ಫುಲ್ ಆಗ, ನೀ ಅದ್ಭುತ ಆಗ. ನೀ ಅದ್ಭುತ ಅದೇ ಅಂದ್ರೆ ಮಾತು ಮುಗೀತು ಜೀವನದೊಳಗೆ. ನೋಡ್ರಿ, ಒಂದು ಊರಾಗ ಯಾವಾರ ತರಕಾರಿ ಮಾರ್ಕೋತ ಬಂದ, ತರಕಾರಿ ಇವ್ ನೋಡು, ತರಕಾರಿ ಮಾರೋದು ಹುಚ್ಚುಕ. ತರಕಾರಿ ತರಕಾರಿ ಅದು ಆಯ್ತದೆ ಅನ್ನೋ. ಇವರೆಲ್ಲ ಪುಕ್ಸಟಿ ಕೊಯ್ ಕಟ್ಟಿ ಮ್ಯಾಗ ಕೊಯ್ಕೋತ ಕೊಡ್ತಾವ, ಆ ಒಂದು ಈ ಒಂದು ಕೊಯ್ಕೋತ ಕೊಡ್ತಾವ. ತರಕಾರಿ ತರಕಾರಿ ಅನ್ಕೋತ ಬಂದಂದ್ರವ ನಗಸ್ತಾವನಿಗೆ. 1 ವರ್ಷ, 2 ವರ್ಷ, 3 ವರ್ಷ ತರಕಾರಿ ಮಾಡ ಒಂದು ಮನೆ ಕಟ್ದ ಅಂದ್ರೆ ಈಚೆಕಂತವ. ನಾ ಅಂದಿಲ್ಲ, ಖುನಾಯ್ತು ನನಗೆ, ತರಕಾರಿ ಮನೆ ಕಟ್ತಾನವ, ಭಾಳ ಹುಷಾರೇನವ. ಪಳಗೇನಂದವ್ರಿ ಕೇಳ್ತ್ರಿಲ್ಲ? ಕಿಟ್ ಬುಟ್ಟೆ ಇಟ್ಕೊಂಡು ಹೊಂಟದ, ತರಕಾರಿ ಅಂತ ತರಕಾರಿ ಇದು ಹುಚ್ಚರು ಇಲ್ಲ, ಶಾಣೆ ಇಲ್ಲ, ಹುಚ್ಚದ ಇದು. ಇದು ಏನಾಗಿತ್ತು ಹೋಗಿತ್ತು ಪಲ್ಯ ಅದು. ಅದು ಮಾರ್ಕೋತ 3-2 ವರ್ಷ ಆಯ್ತಂದ್ರೆ ಎಲ್ಲೋ ಗಂಡು ಸಿಕ್ಕಿದ್ದು, ಯಾರಿಗೆ ಹೊಡೆದಕ್ಕೆ ನೋಡೋ ಮಸ್ಕಿನ ತರಕಾರಿ ತರ್ಲಕ್ಕೆ ಹೋಗ್ಯಾನ, ಎಲ್ಲೋ ಸಿಕ್ಕಿದ್ದವನಿಗೆ ಹೊಡೆದಾಕೇನು ಮನೆ ಕಟ್ಟೆನೆ ಪುಕ್ಸಟಿದಾಗ.
ಇದು ಹ್ಯಾಂಗೆ ಭೀ ಅಂತದ, ಯಾವಾಗಲೂ ಅಂತದ, ಹೇಳಿ ಭೀ ಅಂತದ, ಹ್ಯಾಂಗೆ ಭೀ ಅಂತದ, ಯಾವ ರೂಪದ ಭೀ ಅಂತದ, ಯಾವ ಮಾತು ಭೀ ಅಂತದ. ಇದಕ್ಕೆ ಅನ್ಬೇಕಂತ ಕುಲ್ಲ, ಅನ್ಬಾರ್ದು ಕುಲ್ಲ, ಅಂಬದು ಒಂದು ಇದಕ್ಕೆ ಕುನ್ನದ ಅಂಥದ್ದು ಬರೋಬ್ಬರಿ ಅಂತದ. ಮಾತಿಗೆ ಮಾತು ಇಳಿಸ್ತಾವ, ಮಾತಿಗೆ ಮಾತು ಇಳಿಸ್ತಾವ, ಯಾನ್ ತರ್ಕಿಲ್ಲ ಇಲ್ಲಿ. ಮಾತಿಗೆ ಮಾತು ಇಳಿಸ್ತಾವ. ಸುರು ಬುಟ್ಟ್ಯಾಕ ತರಕಾರಿ ಇಟ್ಕೊಂಬಾರದು, ತರಕಾರಿ ಮಾಡ್ತಂದು. ತರಕಾರಿ ಮಾಡಿ 2 ವರ್ಷ 3 ವರ್ಷ ಮನೆ ಕಟ್ದಂದ್ರೆ ನಂಗೆ ಖುನ ಇತ್ತು, ಮನೆ ಕಟ್ತಾನೆ ಖುನ ಇತ್ತು, ಇಟ್ಟು ಹುಷಾರಂತ ಖುನ ಇತ್ತು. ಮುಂದೆ ಹೋದ್ರೆ ಹಂಗದ, ಹಿಂದೆ ಹೋದ್ರೆ ಹಿಂಗದ. ಒಂದಕ್ಕೊಂದು ಬದುಕಿ ಭೀ ಕೊಡಲು, ಇರ್ಬಿ ಕೊಡಲು ನಮಗೆ. जब चलने नहीं आए तो चलाती दुनिया, जब चलने नहीं आए तो चलाती दुनिया, जब चलने लगे तो गिराती दुनिया. ಸಣ್ಣ ಕೂಸಿದ ಕೂಸಿ ಹಿಡಿತಾವ ಕೈ, ನಡಿ ಬಿಟ್ಟು ನಡಿ, ನಮ್ಮಪ್ಪ ನಡಿಯೋ ನಡಿ, ನಿನ್ ದೀಪಾವಳಿ ನಡಿಯೋ ನಡಿ ಅಂತ. ಬಿಡ್ಲಿ ಬಿಡ್ಲಿ ಬಿಡ್ಲಿ. ಅಯ್ಯೇ, ಎಟ್ಟು ಹುಷಾರಿನ ಬಿಟ್ಟ, ನಡಿ ನಡಿ ಮಗ ನಡಿ. ನಡ್ಲತ್ತದು ಅಂದ್ರೆ ಭಾಳ ಆಯ್ತು ಅನ್ನು ಆಕೆ ನಗು ಹೋಯ್ತು. ಕೈ ಹಿಡಿದು ಎಲ್ತಂಗವ ಬಿದ್ಕೋತ ಬಿದ್ಕೋತ ಹೋಯ್ತದೋ ಮಗ ನಕ್ ಭಾಳ ಹುಚ್ಚ ಹಾಕೆ, ಹುಚ್ಚ ಪೋರಿ, ಹುಚ್ಚು ಅನ್ಕೋತ ನಕ್ಕೋತ ಹೋಯ್ತ ಮುಂದಕ್ಕೆ. ಎಂದ್ ಅವನ ಕಾಲ ಮೇಲೆ ಅವ ನಿಂತು ಎಲ್ಲಿ ಕಮರ್ಷಲ್ ಶುರು ಮಾಡ್ದ, ನಾಳೆ ಒಂದು ಗಾಡಿ ತೊಗೊಂಡು ಓಡಾಡತ ಅಂದ್ರೆ ಗಲ್ಲೆ ಕುಂತ ಟೆಕ್ಕರ್ ಯಾಕೆ ಹೊಂಡದ ಮನೆಗೆ, ಈ ಟೆಕ್ಕರ್ ಸತ್ತಗೊಂಡ ಗಾಡಿ ಮೇಲೆ ಹೊಂಟನಂತ. ಅಂಬ ಆಯಿ ಆಕಿನೇ ಪೈಲ್ಯಾಕ ಅಂಬ ಮನುಷ್ಯ ಅವನೇ. ನಡಿ ಬಟ ನಡಿ ಅಂಬ್ರು ಅಡಸರು ಇವ್ರೇ, ಮಾತು ಹೇಳೋರು ಶಾಣೆ ಆಗ್ಬೇಕು, ಶಾಣೆ ಬೇಕಂಬ ಇವ್ರೇ, ಶಾಣೆ ಆದ ಬಳಿಕ ಕೊಲ ಸತ್ತಗೊಂಡ ಟೆಕ್ಕರ್ ಅಂಬರು ಇವ್ರೇ. ಯಾರಿಗೆ ನಂಬ್ತೀರಿ? ಯಾರು ನಂಬರ? ನಂಬದು ಅವನಿಗದ, ಅಳದು ಅವನ ಮುಂದದ, ಹೇಳೋದು ಅವನಿದ, ಕೇಳೋದು ಅವನಿದ. ಜಗದಾಗೆ ಇಲ್ಲ. ಚಕ್ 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 ಈ ಕಾಲದಾಗ ಕೊಡ್ದ check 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 boot check check ಇರಬೇಕು, ಮಸ್ತ್ ಇರಬೇಕು. ಯಾವನ್ ಇವತ್ತು ಒಬ್ಬನ ಚಾಯ್ ನಾ ಜೀವನ ನಾವು ಭಾಳ ಮುಖ್ಯ ಐತೀವಿ. ಯಾವನ್ ಚಾಯ್ ಕುಡಿಬೇಡ್ರಿ ಇವತ್ತಿನ ಕಡೆದಾಗ, ಯಾವನ್ ಚಾಯ್ ಬೇಡ. ನಿಮಿತ್ತ ಒಂದು ಬೀಡಿ ಒಂದು ಚಾಯ್ ಕುಡಿ, ನಾಳೆ ಮುಕ್ಕಳ ದಿನ ಬರ್ತದೆ. ಯಾವನ್ ಚಾಯ್ದಾಗ ಕುಡ್ಲಕ್ಕೆ ಹೋಗ್ಬೇಡ್ರಿ, ಯಾವನ್ ಬೀಡಿ ಬಿಡ್ಲಕ್ಕೆ ಹೋಗ್ಬೇಡ್ರಿ. ಅವನ ಮೇಲೆ ನಗರ, ಅವನ ಮೇಲೆ ಹೇಳ್ರಿ, ಅವ್ನಿಗೆ ಹೇಳಿ ಕೇಳ್ರಿ ಅವ್ನಿಗೆ, ಅವನದ ಜೀವನ ಯಾವಂದಿಲ್ಲ. ಅವ ಕೊಟ್ಟರು ನಾವು ಎಲ್ಲ ಇದ್ದೀವಿ, ಅವ್ನು ಕೊಡು ನಮ್ಗೆ ಯಾವಿಲ್ಲ. ಅವ ಸೆಕೆಂಡ್ ಬಿ ನಮ್ಗೆ ಕಣ್ಣು ಮುಚ್ದಂದು ಜೀವನ ನಾವು ಯಾವಾಗ ಹೋಯ್ತೋ ಗೊತ್ತಿಲ್ಲ. ಅವನಿಗೆ ಅಂಜದ ಜೀವದ ಅಂಜದಾರ ಇಲ್ಲ. ಇದು ರಂಗ್ ಬಿರಂಗಿ ದುನಿಯಾ ಅದ. ಹಿಂಗೆ ಬಂತು ಹಿಂಗೆ, ಹಂಗೆ ಬಂತು ಹಂಗೆ. ಹಿಂಗಂದ್ರೆ ಹಿಂಗೆ ಸೈ, ಹಂಗಂದ್ರೆ ಹಂಗೆ ಸೈ. ಹೈ ಹೈ, ಹೆಣ್ಮಕ್ಳು ಅಂತಾರೆ ಹೈ ಹೈ ಅಂತ. ಒಂದು ಗಾಣದಲ್ಲ ಇದ್ರಾಗ ಪೈತ್ರಿದಾಗ. ಹಿಂಗಂದ್ರೆ ಹಿಂಗೆ ಸೈ, ಹಂಗಂದ್ರೆ ಹಂಗೆ ಸೈ. ಹೆಣ್ಮಕ್ಳು ಅಂತಾರೆ ಹೈ ಹೈ ಜೀವನದೊಳಗೆ. ವಿಚಿತ್ರ ಜಗತ್ತೊಂದು ವಿಚಿತ್ರ ಪಾರಾಟ ಅದ ಇದು. ಜಗದಾಗ ನಂಬ್ಲಕ್ಕೆ ಹೋಗ್ಬೇಡ, ಜಗಕ್ಕೆ ನೋಡ್ಲಿಕ್ಕೆ ಹೋಗ್ಬೇಡ. ಪುಣ್ಯಾತ್ಮ, ನಿನ್ನ ಜನ್ಮ ಸಿಕ್ಕ್ಯದ, ನಿನ್ನಂಥ ಮಹಾಂತ ವ್ಯಕ್ತಿ ಯಾವಿಲ್ಲ. ಮಹಾಂತ ಆಗು, ಅದ್ಭುತ ಆಗು, ಸಂಘದಿಂದಾಗ ಆ ತಾಕತ್ತದ. ಸಂಘ ನೋಡು, ಸಂಘ, ಸಜ್ಜನ ಸಂಘ ಹೆಜ್ಜೆನು ಸವಿದಂತೆ, ಸಜ್ಜನ ಸಂಘ ಹೆಜ್ಜೆನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಬಚ್ಚಲ ನೀರು ಹ್ಯಾಂಗಿರ್ತಾವೆ, ಎಷ್ಟು ತಿಳಿರ್ತಾವೆ, ಯಾರು ಭೀ ಕುಡಿಯಲು. ಹಂಗೆ ಅದರಂತೆ ಸಂಘ ಮಾಡಪ್ಪ, ಜೀವನಕ್ಕೆ ಭಾಳ ಕೀರ್ತಿ ಕಿಮ್ಮತ್ತು ಪಡ್ಕೋತಿ. ಸಂಘ ಒಂದು ಸಜ್ಜನ ಸಂಘ ಮಾಡು, ಹರಗುರು ಚರಮರು ಸಂಘ ಮಾಡು, ನಾಮಸ್ಮರಣೆ ಮಾಡು, ಜಪ ಮಾಡು, ಧ್ಯಾನ ಮಾಡು, ಪಾಠ ಮಾಡು, ನೀತಿ ಮಾಡು, ನೇಮ ಮಾಡು. ಜೀವನದೊಳಗೆ ನಿನ್ನೆ ಸವಿ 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 ಸವಿ, ಸೋಸು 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 ಜೀವನದೊಳಗೆ ಒಂದು ಗಂಧ ಹ್ಯಾಂಗೆ ನಾವು ಕಟ್ಗೆ ಹಾಕಿ ಗಂಧಕ್ಕೆ ಸೋಸ್ತೇವೋ, ಆ ಗಂಧ ಬರ ಬೆಳಗ್ಗೆ ನಾವು ಹಣೆಗೆ ಹಚ್ಕೋತೇವೆ, ಹಂಗೆ ನಮ್ಮ ಜೀವನದೊಳಗೆ ನೀ ಮಾಡಿದ ಕರ್ಮ ಮಂದಿಯೆಲ್ಲ ಹಣೆಗೆ ವಿಭೂತಿ ಹಚ್ಕೊಂಡು ನಡೀಲಿ. ಇದೇ ನಿನ್ನ ಕರ್ಮ, ನೀ ಹುಟ್ಟಿನ ಸಾರ್ಥಕ ಇದೆ. ಅದಕ್ಕೆ ಬಿಟ್ಟು ಜೀವನದೊಳಗೆ ಏನಿಲ್ಲ. ಅತ್ ನೋಡ್ಲಿಕ್ಕೆ ಹೋಗ್ಬೇಡ, ಇತ್ ನೋಡ್ಲಿಕ್ಕೆ ಹೋಗ್ಬೇಡ, ಎತ್ ನೋಡ್ಲಿಕ್ಕೆ ಹೋಗ್ಬೇಡ. ಮುಂದೆ ನಿಗಾಯಿಕಿ ನಡಿ ಮುಂದಕ್ಕೆ. ಅರ್ಜುನ ಬಳಿ ಒಂದೇ ಪೀಸ್ ಕಾಣಿಸ್ಲಿ, ಪೂರ ಕಾಣಿಸ್ಲಾಕ ಹೋಗ್ಬೇಡ. ಯಾವಾಗ ನಾವು ದೃಷ್ಟಿ ಒದ್ರ ಮ್ಯಾಗ ಇಕ್ತೇವೆ, ಜೀವನಕ್ಕೆ ಅದು ಪಾಸ್ ಮಾಡ್ತೇವೆ. ಆಗ ದೃಷ್ಟಿ ನಾವು ಒಮ್ಮೆ ಒದ್ರ ಮ್ಯಾಗ ಇಕ್ಕಿಲ್ಲ ಅಂದ್ರೆ ಜೀವನದಾಗ ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಜುನ ದೃಷ್ಟಿ ಇದೆ, ಒಂದೇ ದೃಷ್ಟಿ. ಹ್ಯಾಂಗ ನೋಡ್ರಿ, ಮದಿಮಗ ಮದಿದೊಳಗೆ ಕುದುರೆ ಮ್ಯಾಗ ಕೂಡ್ತಾನ. ಆ ಕುದುರೆಗೆ ಎರಡು ಸೈಡ್ ಕಣ್ಣು ಕಟ್ತಾವ. ಖಾಲಿ ನಿಗಾ ಮುಂದಿರ್ಬೇಕು, ಈ ಸೈಡ್ ಈ ಸೈಡ್ ಇರಬಾರ್ದು. ಹಂಗೆ ನಮ್ಮ ಜೀವನದೊಳಗೆ ಇತ್ತ ಅತ್ತ ನೋಡಲ್ದೆ ನಿಗಾ ಮುಂದಕ್ಕೆ ಜೀವನದಾಗ ಪಾಸ್ ಮಾಡಿದೆವು ಅಂದ್ರೆ ಮುಂದೆ ಗುರಿ ಹಿಂದೆ ಗುರುನಾಥ ಇರಲಿ, ಜೀವನ ಧನ್ಯ ಆಯ್ತದ, ಶುದ್ಧ ಆಯ್ತದ, ಸಿದ್ಧ ಆಯ್ತದ, ಪರಮುಕ್ತಿ ಪಾಲನೆ ಆಯ್ತೇವೆ. ಪರಮಾತ್ಮ ಅನಂತನ ಅಪರಂಪರನ. ನೀ ಏನು ಮಾಡ್ತೇವೆ ಮಾಡು ಜೀವನ, ನಿಂಗೆ ಯಾವಾಗ ಭಗವಾನ್ ಸಾಥಿಯನ, ಸಾಥಿ ಕೊಡೋವನ, ಹಗಲನ ರಾತ್ರಿನ ಏಳ್ವೆನ ಹಾನವ. ಅವನಿಗೆ ಬಿಟ್ಟು ಇರ್ಲಿಕ್ಕೆ ಹೋಗ್ಬೇಡ, ಅವನಿಗೆ ಬಿಟ್ಟು ಇರ್ಲಿಕ್ಕೆ ಹೋಗ್ಬೇಡ. ಅವನ ತನಗೆ ಎಲ್ಲಿ ತಿಳ್ತೇವೋ ಜೀವನದೊಳಗೆ ಎಲ್ಲಿ ಕಾಲಿಕ್ತೇವೋ ಜಯ ಆಯ್ತದ. ಇದು ಲಾಸ್ಟ್ ಮಾತು. ಯಾಕಂತ ಕೇಳಿದ್ರೆ ಸಂಘ ಹಂಗೆ ಮಾಡು ಒಣ. ಆ ಸಂಘದಿಂದ ಮಹಾತ್ಮ ದೊರ್ತದ, ಸಂಘ ಮಹಾತ್ಮ ಬರ್ತದ, ಸಂಘ ಬೇಕು, ಸಂಘ ಅದ್ಭುತದ. ಜಯ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ.